Hi, hello friends, welcome back to Mr Mrs Lakshmi Arun vlogs. ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ದೀಪಾವಳಿ ಒಂಥರ ಎಲ್ಲರ ನೆಚ್ಚಿನ ಹಬ್ಬ ಅಂತ ಹೇಳ್ಬೋದು. ಪುಟ್ಟ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ತುಂಬಾ ಇಷ್ಟಪಡುವಂಥ ಹಬ್ಬ ಆಗಿರುತ್ತೆ. ಅಂದರೆ ಸಿಹಿ ತಿಂಡಿಗಳು, ಪೂಜೆ ಮತ್ತು ಹೊಸ ಬಟ್ಟೆ, ಆಮೇಲೆ ಪಟಾಕಿ ಸದ್ದು, ಆ ದೀಪಗಳ ಬೆಳಕು, ಇದನ್ನೆಲ್ಲ ಒಂದು ಬೆಸ್ಟ್ ವಾತಾವರಣ ಕ್ರಿಯೇಟ್ ಮಾಡೋದೇನೆ ದೀಪಾವಳಿ. ಅದರಲ್ಲೂ ನಮಗಂತೂ ಈ ದೀಪಾವಳಿ ತುಂಬಾ ವಿಶೇಷ ಅಂತ ಹೇಳ್ಬೋದು. ಯಾಕೆ ಗೊತ್ತಾ? ನಮ್ಮ ಪುಟಾಣಿ ಸಾತ್ವಿಕ್ ಜೊತೆ ಇದು ಫಸ್ಟ್ ದೀಪಾವಳಿ. ಹೋದ ವರ್ಷ ನಾವು ಈ ಮನೆಗೆ ಹೊಸದಾಗಿ ಶಿಫ್ಟ್ ಆಗಿದ್ರಿಂದ ನಾವು ಹಬ್ಬ ಮಾಡಲಿಕ್ಕೆ ಆಗಲಿಲ್ಲ. ಈ ಸತಿ ಹಬ್ಬ ಮಾಡಲೇಬೇಕು, ಕಜ್ಜಾಯ ತಿನ್ನಲೇಬೇಕು, ಪಟಾಕಿ ಹೊಡಿಲೇಬೇಕು ಅಂತ ಡಿಸೈಡ್ ಆಗ್ಬಿಟ್ವಿ. ನಾವು ದೀಪಾವಳಿ ಆಚರಣೆ ಮಾಡೋದು ಅಮಾವಾಸ್ಯೆ ದಿನ. ಅದಕ್ಕೆ ಸೋಮವಾರ ಜಸ್ಟು ಮನೇಲಿ ಪೂಜೆ ಮಾಡಿಕೊಂಡು ಎಲ್ಲರೂ ಹೊಸ ಬಟ್ಟೆ ಹಾಕ್ಕೊಂಡಿದ್ವಿ. ನಮ್ಮ ಲಾಡುಗೆ ಅವ್ರ ತಾತ ಹೊಸ ಬಟ್ಟೆ ಕೊಡಿಸಿದ್ರು, ಅದನ್ನೇ ಹಾಕಿದ್ದೆ. ಅವನಿಗೆ ಸಖತ್ ಕ್ಯೂಟಾಗಿ ಕಾಣಿಸ್ತಿದ್ದ. ನಮ್ಮ ಮನೆಯವರು ಎಲ್ಲ ಸರಿನೂ ಹಬ್ಬಕ್ಕೆ ನೀನು ಸ್ಯಾರಿನೇ ಉಟ್ಕೋತೀಯ, ಈ ಸತಿ ಕುರ್ತಾ ತಗೋ ಅಂತ ಹೇಳಿದ್ರು. ಚುಡೀಸು ನಾನು ಆರ್ಡರ್ ಮಾಡಿದ್ದೆ, ಬಟ್ ಆದರೆ ಡಿಲೇ ಆಗೋಯ್ತು. ಏನು ಮಾಡೋದು ಅಂತ ಹೇಳಿಬಿಟ್ಟು ಜಸ್ಟು ಕುರ್ತೀಸೇ ತೊಗೊಂಬಂದಿದ್ದೆ ಮ್ಯಾಕ್ಸಿಂದ. ಇನ್ನು ನಮ್ಮ ರಿತ್ವಿಕ್ ಬರ್ಡೇದು ಗಿಫ್ಟ್ ಪೆಂಡಿಂಗ್ ಇತ್ತಲ್ವ, ದಸರಾ ಆದಮೇಲೆ ನಾವು ಆಫೀಸ್ ವರ್ಕಲ್ಲಿ ಬ್ಯುಸಿ ಆಗಿಬಿಟ್ಟಿದ್ವಿ, ಇನ್ನೂ ಹೋಗ್ಲಿಕ್ಕೆ ಆಗಿರಲಿಲ್ಲ. ಸೊ ಅವನಿಗೂ ನಮ್ಮ ಜೊತೆನೇ ಬಟ್ಟೆ ಶಾಪ್ ಮಾಡುವಾಗ ಅವನಿಗೂ ಗಿಫ್ಟ್ ತಂದುಬಿಟ್ಟಿದ್ವಿ. ಸೊ ಆ ಜಾಕೆಟ್ ಅವನಿಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಈ ಕುರ್ತಾ ನನಗೆ ತುಂಬಾ ಇಷ್ಟ ಆಯಿತು. ಸಿಂಪಲ್ ಆಗಿದ್ರು ಎಲಿಗೆಂಟ್ ಆಗಿತ್ತು. ಹೇಗೆ ಕಾಣಿಸ್ತಿದ್ದೀನಿ ಅಂತ ಹೇಳಿ ಕಮೆಂಟ್ ಮಾಡಿ. ಸೊ ಸೋಮವಾರ ನಾವೆಲ್ಲರೂ ಡಿಸೈಡ್ ಮಾಡಿಕೊಂಡು ಪಟಾಕಿ ತರೋಣ ಅಂತ ಹೇಳಿ ಹೊಸೂರಿಗೆ ಹೊರಟ್ವಿ. ನಾವು ಫಸ್ಟು ಎಲ್ಲ ಜಾಸ್ತಿ ಪಟಾಕಿ ಹೊಡಿತಿದ್ವಲ್ಲ, ಆಗ ಹೊಸೂರಿಗೆ ಹೋಗಿ ತೊಗೊಂಬರ್ತಿದ್ದಿದ್ದು. ಒಂದು ಕಾಲದಲ್ಲಿ ನಮ್ಮ ಮನೆಯವ್ರಿಗೆ ಪಟಾಕಿ ಅಂದರೆ ತುಂಬಾ ಕ್ರೇಜ್ ಇತ್ತು. ಅದಾದಮೇಲೆ ನಾವು ಯಾವಾಗ ಸ್ನೂಫಿನ ಸಾಕೋಕ್ಕೆ ಶುರು ಮಾಡಿದ್ವಿ, ಅವಳು ಮರಿ ಹಾಕಿದ್ಲಲ್ಲ, ಆಗ ನಾಯಿ ಮರಿಗೆಲ್ಲ ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೆ ಸ್ಟಾಪ್ ಮಾಡಿಬಿಟ್ರು. ಅದಾದಮೇಲೆ ಮತ್ತೆ ಪಕ್ಷಿಗಳೆಲ್ಲ ಸಾಕಿದ್ವಿ, ಸುಮ್ಮನೆ ಯಾಕೆ ಹಿಂಸೆ ಅಂತ ಹೇಳ್ಬಿಟ್ಟು ಸ್ಟಾಪ್ ಮಾಡಿಬಿಟ್ಟಿದ್ರು. ಸೊ ಈ ಸತಿ ನಮ್ಮ ಪುಟಾಣಿ ಇದನ್ನಲ್ವಾ, ಅವನು ಒಂದು ಸ್ವಲ್ಪ ನೋಡಿ ಖುಷಿ ಪಡ್ಬೋದು. ಈ ಸುರ್ಸುರು ಬತ್ತಿ ಮತ್ತು ಫ್ಲವರ್ ಪಾಟು, ಭೂಚಕ್ರ ಅದೆಲ್ಲ ತೊಗೊಬರೋಣ ಅಂತ ಅಂದ್ಕೊಂಡು ಹೋದ್ವಿ. ನಮ್ಮ ಮನೆಯವ್ರ ಕ್ರೇಜ್ ಇರಲಿ, ಅದಕ್ಕಿಂತ ಜಾಸ್ತಿ ಕ್ರೇಜ್ ಬಂದು ನಮ್ಮ ಭಾವ ಅವ್ರಿಗೆ.
ನಮ್ಮ ರಿತ್ವಿಕ್ ಅಂತೂ ಸಖತ್ ಹಠ ಹಿಡ್ದುಬಿಟ್ಟಿದ್ದ. ಎಲ್ಲ ವರ್ಷನೂ ಅವರು 20ರಿಂದ 30 ಸಾವಿರ ರೂಪಾಯಿಗೆ ಪಟಾಕಿ ತಂದು ಹೊಡಿತಾ ಇದ್ರಂತೆ. ಈಗ ಬೇಡ ಅಂತ ಹೇಳಿ ಸ್ಟಾಪ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ರು ನಮ್ಮ ಭಾವ. ಆದರೆ ನಮ್ಮ ರಿತ್ವಿಕ್ಕು ಕೇಳೋದಕ್ಕೆ ರೆಡಿ ಇಲ್ಲ. ಆಗಿಂದನೂ ಹೊಡೆದು ಹೊಡೆದು ಅಭ್ಯಾಸ ಆಗಿದೆ ಅಲ್ವಾ, ಮತ್ತೆ ಈ ಸತಿ ಹಾಗೆ ಬಿಟ್ಬಿಟ್ರೆ ಒಂಥರ ಮಕ್ಕಳು ಬೇಜಾರಾಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಮಿನಿಮಲ್ ಕ್ರ್ಯಾಕರ್ಸ್ ತೊಗೊಬರೋಣ ಅಂತ ಹೇಳಿ ನಮ್ಮನೆ ಹತ್ರ ಸ್ಟಾಲ್ ಇತ್ತು. ಸೊ ಅದರಲ್ಲಿ ತೊಗೊಂಡೋಗೋಣ ಅಂತ ಅಂದ್ಕೊಂಡು ಬಂದಿದ್ದು ನಮ್ಮ ಭಾವ ರಿತ್ವಿಕ್ ಜೊತೆ. ಬಟ್ ಅವನು ಇಲ್ಲಿ ಎಲ್ಲ ಕ್ರ್ಯಾಕರ್ಸು ತೆಗೆದಿಟ್ಕೊಂಡಿದ್ದಿದ್ದು ಇಲ್ಲೇನೇ ಒಂದು 15,000 ರುಪೀಸ್ ಆಯ್ತಂತೆ. ಅದಕ್ಕೇ ಬರೀ ಇಷ್ಟೇ ಇಷ್ಟು ಪಟಾಕಿಗೆ 15,000 ಅಂತ ಹೇಳ್ಬಿಟ್ಟು ನಡೀರಿ ಹೊರಡೋಣ, ಹೊಸೂರಲ್ಲೇ ತೊಗೊಂಬಂದ್ಬಿಡೋಣ, ಅಲ್ಲಿ ಕಮ್ಮಿ ರೇಟಿಗೆ ಜಾಸ್ತಿ ಪಟಾಕಿ ಸಿಗುತ್ತೆ ಅಂತ ಹೇಳಿ ಡಿಸೈಡ್ ಮಾಡಿಕೊಂಡು ಹೊಸೂರಿಗೆ ಬಂದ್ವಿ. ಬಟ್ ಆದರೆ ಏನಾಯಿತು ಅಂತ ಹೇಳಿದ್ರೆ, ಇಲ್ಲಿ ಗೋಡೌನಲ್ಲಿ ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ ಅಂತ ಹೇಳಿದ್ರು. ಯಪ್ಪ, ಅದು ತುಂಬ ದೂರ ಇದೆ, ಹೊಸೂರಿಂದ ಕೃಷ್ಣಗಿರಿಯಿಂದ ಒಳಗಡೆ ಹೋಗಬೇಕು. ಅಲ್ಲಿಗೆ ಹೋಗಿ ನೋಡಿದ್ರೆ ನಮ್ಮ ಮನೆ ಹತ್ರ ಜಿಗ್ನಿಗಿಂತ ಜಾಸ್ತಿ ರೇಟು ಅಲ್ಲಿ. ಅವನ ಪಾಪ ಒಂದಿಷ್ಟೇ ಎಷ್ಟು ತೊಗೊಂಡಿದ್ದ, ಅದಕ್ಕೆ ಎಷ್ಟೊಂದು ರೇಟ್ ಹೇಳಿದ್ರು. ಅಲ್ಲೇ ಬಿಟ್ಬಿಟ್ಟು ಬಂದ್ಬಿಟ್ವಿ. ಸೊ ಬರ್ತಾ ನಾವು ಹೊಸೂರಲ್ಲೇನೆ ಸ್ಟಾಲ್ಸ್ ಹಾಕಿದ್ರಲ್ವ, ಅಲ್ಲಿ ಒಂದು ಒಳ್ಳೆ ಅಂಗಡಿ ಸಿಕ್ತು. ಅಲ್ಲೇನೇ ರಾಶಿ ರಾಶಿ ಪಟಾಕಿ ತಗೊಂಡ. ಅದು ಆಲ್ಮೋಸ್ಟ್ 14,400 ಏನೋ ಆಗಿತ್ತು ಬಿಲ್ಲು. ಯಪ್ಪ, ಅಷ್ಟು ಪಟಾಕಿ ಯಾಕೋ ತಗೋತೀಯ ಅಂತ ಹೇಳಿದ್ರೆ ಅವ್ನು ಇನ್ನೂ ಸ್ಯಾಟಿಸ್ಫೈ ಆಗಿರಲಿಲ್ಲ. ನಾವು ಜಸ್ಟ್ ಒಂದು ಬಾಕ್ಸ್ ಪಟಾಕಿ ಇಸ್ಕೊಂಡು ಬಂದ್ವಿ. ಸುಮ್ಮನೆ ನನಗೆ ಅಷ್ಟೊಂದು ದುಡ್ಡು ಪಟಾಕಿ ಮೇಲೆ ವೇಸ್ಟ್ ಮಾಡೋದು ಇಷ್ಟ ಆಗಲ್ಲ. ಅಂದರೆ ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದು ರೀತಿ ಇರುತ್ತೆ ಅಲ್ವಾ. ನಮ್ಮ ಭಾವಂಗೆ ನಾನು ರೇಗಿಸ್ತಾನೆ ಇದ್ದೆ, ನಿಮ್ಮ ಮನೇಲಿ ಬೀರುಲಿರೋ ಅಂಥ ದುಡ್ಡನ್ನ ತೊಗೊಂಬಂದು ಮನೆ ಮುಂದೆ ಸುರಿದ್ಬಿಟ್ಟು ಬೆಂಕಿ ಇಡೋ ಥರ ಬಾವ, ಏನಕ್ಕೆ ಇಷ್ಟು ಪಟಾಕಿ ಈಸ್ಕೊಡ್ತೀರಾ ಅಂತ. ಅವನು ಕೇಳ್ತಾನೇ ಇಲ್ಲ ರಿತ್ವಿಕ್ಕು ಪಾಪ. ಅದಕ್ಕೆ ಹೋಗ್ಲಿ ಬಿಡಮ್ಮ, ವರ್ಷಕ್ಕೊಂದ್ಸತಿ ತಾನೇ ಓಡಿಲಿ ಅಂತ ಹೇಳ್ಬಿಟ್ಟು ನಮ್ಮ ಭಾವ ಹೇಳ್ತಿದ್ರು. ಇನ್ನು ಅವತ್ತು ಮನೆಗೆ ಬರೋಷ್ಟೊತ್ತಿಗೆ ಲೇಟ್ ಈವ್ನಿಂಗ್ ಆಗೋಗ್ಬಿಟ್ಟಿತ್ತು. ಆಲ್ಮೋಸ್ಟ್ 8, 8:30 ಆಗೋಗ್ಬಿಟ್ಟಿತ್ತು. ಬಂದು ಮನೆಗೆಲ್ಲ ಲೈಟ್ಸ್ ಎಲ್ಲ ಹಾಕಿ ಅರೇಂಜ್ ಮಾಡಿದ್ವಿ. ಇನ್ನು ಮಾರನೇ ದಿನ ಬೆಳಗ್ಗೆನೇ ಬೇಗ ಎದ್ದು, ಫಸ್ಟ್ ದೀಪಾವಳಿ ಅಲ್ವಾ ನಮ್ಮ ಮುದ್ದು ಪುಟಾಣಿದು. ಹೋದ ವರ್ಷ ಅವ್ನು ಇನ್ನೂ ಚಿಕ್ಕ ಕೈ ಕೂಸಾಗಿದ್ದ, ನಾವು ಹಬ್ಬ ಕೂಡ ಮಾಡಿರಲಿಲ್ಲ. ಇದು ಅವನಿಗೆ ಫಸ್ಟ್ ದೀಪಾವಳಿ ಆಗಿರೋದ್ರಿಂದ ನಮಗಂತೂ ಸಖತ್ ಎಕ್ಸೈಟಿಂಗ್ ಆಗಿತ್ತು. ಮುಂಜಾನೆನೇ ಎದ್ದು ಬಾಗಿಲೆಲ್ಲ ಗುಡಿಸಿ ರಂಗೋಲಿ ಹಾಕಿದೆ. ರಂಗೋಲಿ ಹಾಕಕ್ಕೆ ಆಲ್ಮೋಸ್ಟ್ 1.5 ಅವರ್ ಆಗೋಯ್ತು. ಅಮ್ಮ ಬೈತಿದ್ರು, ಮಳೆ ಬರೋ ಥರ ಇರುತ್ತೆ, ಇದ್ಯಾಕೆ ಇಷ್ಟೊತ್ತು ಟೈಮ್ ವೇಸ್ಟ್ ಮಾಡ್ತಿದ್ಯಾ ನೀನು, ಸಿಂಪಲಾಗಿ ಹಾಕ್ಬಿಟ್ಟು ಬಾರೆ ಅಂತ. ನಮ್ಮ ಮುದ್ದು ಪುಟಾಣಿಗೆ ಎಣ್ಣೆ ಎಲ್ಲ ಹಚ್ಚಿ ಅವನಿಗೆ ಸ್ನಾನ ಮಾಡಿಸಿ ಹೊಸ ಶರ್ಟ್ ತಂದಿದ್ನಲ್ಲ ನಾನು, ಅದನ್ನು ಹಾಕಿ ರೆಡಿ ಮಾಡಿದ್ದೆ. ಸಖತ್ ಕ್ಯೂಟ್ ಕ್ಯೂಟ್ ಆ್ಯಂಡ್ ಹ್ಯಾಂಡ್ಸಮಾಗಿ ಕಾಣಿಸ್ತಿದ್ದ. ನನಗಂತೂ ತುಂಬಾ ಖುಷಿ ಆಗ್ತಿತ್ತು ಅವನ್ನ ನೋಡಿ. ಆಯಿತು, ಇನ್ನು ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಫಸ್ಟು ಕಜ್ಜಾಯ ಬೀಸ್ಕೊಂಬರೋದಕ್ಕೆ ಹೋಗಬೇಕು ಅಂತೇಳಿ ಹೋದ್ವಿ.
ಅಮ್ಮ ನಿನ್ನೆ ನಾವು ಬರೋಷ್ಟೊತ್ತಿಗೆ ಗಂಗೆ ಪೂಜೆ ಎಲ್ಲ ಮಾಡಿ ಅಕ್ಕಿ ಎಲ್ಲ ತೊಳೆದಿಟ್ಟಿದ್ರು. ಇವತ್ತು ಬರೀ ನಮ್ಗೆ ಬೀಸ್ಕೊಂಬರೋದಷ್ಟೇ ಕೆಲಸ ಇದ್ದಿದ್ದು. ಅವರೆಲ್ಲ ಒಣಗಾಕಿದ್ರು. ನಾನು ಬ್ರೇಕ್ಫಾಸ್ಟ್ ಮಾಡೋಷ್ಟೊತ್ತಿಗೆ ಅಕ್ಕಿ ಎಲ್ಲನೂ ಒಣಗ್ಬಿಟ್ಟಿತ್ತು. ಇನ್ನು ಬ್ರೇಕ್ಫಾಸ್ಟ್ಗೆ ಪುಲಾವು, ರಾಯ್ತ ಮತ್ತು ವಡೆ, ಆಮೇಲೆ ಕೋಸಂಬರಿ ಎಲ್ಲ ಮಾಡಿದ್ವಿ, ಬೀನ್ಸ್ ಪಲ್ಯ. ತುಂಬ ಚೆನ್ನಾಗಿ ಬಂದಿತ್ತು, ಟೇಸ್ಟಿಯಾಗಿತ್ತು. ಹಬ್ಬದ ದಿನ ಹಬ್ಬದ ಅಡುಗೆ ತಿನ್ನೋದೇ ಒಂಥರ ಮಜಾ. ಪಾಪುನ ಮಲಗ್ಸೋದು ನನ್ನ ಕೆಲಸ ಆಗಿತ್ತು. ಅಮ್ಮನೂ ನಮ್ಮ ಮನೆಯವರು ಸೇರಿಕೊಂಡು ಕಜ್ಜಾಯ ಮಾಡ್ತಿದ್ರು. ಕಜ್ಜಾಯಕ್ಕೆ ಈ ರೀತಿ ತಿರ್ಗಿಸ್ಕೊಡೋದಕ್ಕೆ ರೆಟ್ಟೆ ಎಲ್ಲ ನೋವು ಬಂದ್ಬಿಡುತ್ತೆ. ಅಮ್ಮ ಈಗ ತುಂಬ ಮಂಡಿ ನೋವಿದೆಯಲ್ಲ, ಅದಕ್ಕೇ ನಮ್ಮ ಮನೆಯವರು ಹೆಲ್ಪ್ ಮಾಡ್ತಿದ್ರು. ವರ್ಷ ವರ್ಷ ಅವ್ರು ಹೆಲ್ಪ್ ಮಾಡಿಕೊಡ್ತಾರೆ. ನಾನು ಪ್ರೆಗ್ನೆಂಟರ ಇರೋವಾಗ ತಿಂದಿದ್ದು ಕಜ್ಜಾಯ ತುಂಬ ಕ್ರೇವಿಂಗ್ ಆಗ್ತಿತ್ತು ನನಗೆ. ಡೆಲಿವರಿ ಆದವಾಗಿಂದನೂ ತಿನ್ಬೇಕಂತ ಆಸೆ ಪಡ್ತಿದ್ದೆ. ಅಮ್ಮ ದೀಪಾವಳಿ ದಿನ ಮಾಡ್ಕೊಡ್ತೀನಿ ಅಂತ ಹೇಳಿದರು. ಬಟ್ ಹೋದ ವರ್ಷ ಪಾಪು ಚಿಕ್ಕೋನಿದ್ನೆಲ್ಲ, ಮಾಡಿರಲಿಲ್ಲ. ತುಂಬ ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದೆ. 2 ವರ್ಷದಿಂದ ಕಾಯ್ಕೊಂಡಿದ್ದಿದ್ದು. ಕಜ್ಜಾಯ ಆಗಿದ ತಕ್ಷಣ ಪೂಜೆ ಯಾವಾಗ ಮುಗಿಯುತ್ತೋ ಅಂತ ಕಾಯ್ಕೊಂಡಿದ್ದೆ ತಿನ್ನೋದಕ್ಕೆ. ನಮ್ಮ ಮನೆಯವ್ರದಂತೂ ಮನೇನ ಲೈಟಿಂದ ಡೆಕರ್ ಮಾಡೋದೇ ಒಂದು ದೊಡ್ಡ ಕೆಲಸ ಆಗೋಗ್ಬಿಟ್ಟಿತ್ತು. ಲೈಟ್ಸ್ ಮೇಲೆ ಲೈಟ್ಸ್ ಹಾಕ್ಕೊಂಡೇ ಇದ್ರು. ನಿನ್ನೆ ಹಾಕಿದ ಲೈಟ್ಸು ಸಾಕಾಗಿಲ್ಲ ಅಂಥೇಳಿ ಇನ್ನೂ ಒಂದು ಸ್ವಲ್ಪ ಲೈಟ್ಸ್ ಹಾಕಿದ್ರು. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಟೆರಸಲ್ಲಿ. ನಾನು ದೀಪ ಎಲ್ಲ ಹಚ್ಚಿ ಆಚೆ ಇಟ್ಟಿದ್ದೆ. ವಾವ್, ಈ ದೀಪಾವಳಿ ಅಂತ ಹೇಳಿದ್ರೆ ಆ ದೀಪಗಳನ್ನ ನೋಡೋದೇ ಒಂದು ಸಖತ್ ಖುಷಿ. ಕಣ್ಣಿಗೂ ಮನ್ಸಿಗೂ ಅಷ್ಟು ಖುಷಿ ಕೊಡುತ್ತೆ. ನಾವು ಮೇಲೆ ಲೈಟ್ಸ್ ಎಲ್ಲ ಹಾಕಿ ರೆಡಿ ಮಾಡ್ತಿರೋವಾಗ ಅಮ್ಮ ಕಜ್ಜಾಯ ಸುಡ್ತಿದ್ರಲ್ವ, ಘಮ ಘಮ ಅಂತ ಪರಿಮಳ ಮೇಲೆವರೆಗೂ ಬರ್ತಿತ್ತು. ನಾನು ಯಾವಾಗ ಪೂಜೆ ಆಗುತ್ತೆ, ದೇವಸ್ಥಾನಕ್ಕೆ ಹೋಗಿ ಯಾವಾಗ ನೋಮ್ಕೊಂಬರ್ತಾರೆ, ಫಸ್ಟ್ ಕಜ್ಜಾಯ ಯಾವಾಗ ತಿನ್ನೋಣ ಅಂತ ಕಾಯ್ತಾ ಇದ್ದೆ. ನಮ್ಮಮ್ಮ ಅಂತೂ ಕಜ್ಜಾಯ ಮಾಡೋದ್ರಲ್ಲಿ ಎಕ್ಸ್ಪರ್ಟು. ಅಮೃತ ಥರ ಇರುತ್ತೆ ಆ ಕಜ್ಜಾಯ.
ಮಮ್ಮಿ, ದೀಪಾವಳಿ ಜೋರಾ?
ಸೀರಿಯಸ್ಲಿ ಎಷ್ಟು ಜನ ಅವ್ರಿಗೆ ಫ್ಯಾನ್ಸ್ ಇದ್ದಾರೋ ಈ ಕಜ್ಜಾಯಕ್ಕೆ.
ಕಜ್ಜಾಯ ರೆಡಿನಾ?
ನಾವು ಫಸ್ಟೆಲ್ಲ ಕಜ್ಜಾಯ ಮಾಡ್ತಿದ್ರೆ ಅಕ್ಕಪಕ್ಕದಲ್ಲಿ ಎಷ್ಟೊಂದು ಹಂಚ್ತಾ ಇದ್ರು ನಮ್ಮಮ್ಮ ಫ್ರೆಂಡ್ಸ್ಗೆಲ್ಲ ತಗೊಂಡೋಗಿ.
ಬಿಸಿ ಬಿಸಿ ಕಜ್ಜಾಯ, ಬಿಸಿ ಬಿಸಿ ಕಜ್ಜಾಯ ಮಾಡಿ ಕೊಡಲೆ ನಾನು.
ರಾತ್ರಿ ಎಲ್ಲ ತೂಗುಡ್ಸ್ಕೊಂಡು ತಟ್ತಾ ಇದ್ದೆ ನನ್ನ ಕಜ್ಜಾಯನ. ಅಷ್ಟು ರಾಶಿ ರಾಶಿ ಕಜ್ಜಾಯ ಮಾಡ್ತಾಯಿದ್ರು, 200-300 ಕಜ್ಜಾಯ. ನನಗೆ ತಟ್ಟಿ ತಟ್ಟಿ ಕೈಯೆಲ್ಲ ನೋವು ಬಂದ್ಬಿಡೋದು. ಅಮ್ಮ ಸಾಕು ನಿಲ್ಸು ನಿಲ್ಸು ಅಂತ ಹೇಳಿ ಬೈಕೊಂಡೇ ಕಜ್ಜಾಯ ಮಾಡ್ತಾ ಇದ್ದೆ. ಆ ರೀತಿ ದಿನಗಳೆಲ್ಲ ಇದ್ವು.
ಎಲ್ಲಿ ಹೋಗುತ್ತೆ ಅದು?
ಇನ್ನು ಅಮ್ಮ ಕಜ್ಜಾಯ ಮಾಡಿ ನೋಮಕ್ಕೆಲ್ಲ ರೆಡಿ ಮಾಡ್ಕೊಳ್ತಿದ್ರೆ ನಾವು ಪಟಾಕಿ ಹೊಡೆದು ಸಂಭ್ರಮ ಮಾಡ್ತಿದ್ವಿ. ನಮ್ಮ ಪುಟಾಣಿ ಎದ್ಬಿಟ್ಟಿದ್ದ. ಪಕ್ಕದಲ್ಲೇ ದೇವಸ್ಥಾನ ಇದೆ, ಅಲ್ಲಿ ಹೋಗಿ ನೋಮ್ಕೊಂಡು ಬಂದರು. ನೋಮ್ಕೊಂಡು ಬಂದ್ರೋ ಇಲ್ವೋ, ಫಸ್ಟ್ ನಾನು ಮಾಡಿದ ಕೆಲಸನೇ ಕಜ್ಜಾಯ ತಿಂದಿದ್ದು.
ಇರುದ್ ರೂಪಾಯಿ ಹಂಜಾರ.
ವಾವ್, ಸೀರಿಯಸ್ಲಿ ಎಷ್ಟು ಚೆನ್ನಾಗಿತ್ತು ಗೊತ್ತಾ ಕಜ್ಜಾಯ. ಆ ಕೈಗಳಿಗೆ ಚಿನ್ನದ ಬಳೆನೇ ಹಾಕ್ಬೋದು, ಬಟ್ ಆದರೆ ಈಗಿರೋ ಚಿನ್ನದ ರೇಟಿಗೆ ಬಳೆ ಹಾಕೋದಕ್ಕೆ ಆಗೋದಿಲ್ಲ. ಓ, ಎರಡು ಮುತ್ತು ಮಾತ್ರ ಕೊಟ್ಟೆ. ಸಕ್ಕತ್ತಾಗಿತ್ತು ಕಜ್ಜಾಯ ಮಾತ್ರ.
அங்க பாரு வருது.
போயிடு போயிடு, ದೂರ ಪೋ, ದೂರ ಪೋ ಚಿನ್ನು.
ಇನ್ನು ನಾನಂತೂ ಪಟಾಕಿ ಹೊಡಿಯೋದಕ್ಕೆ ತುಂಬಾ ಹೆದರ್ತೀನಿ. ನಮ್ಮ ಮನೆಯವರು ಹೊಡಿ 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 ಅಂತ ತುಂಬಾ ಫೋರ್ಸ್ ಮಾಡಿ ನನ್ನ ಕೈ ಹಿಡಿದು ಹೊಡಿಸ್ತಾ ಇದ್ರು. ಇನ್ನು ಅಮ್ಮ ನಾನು ಹೊಡಿತೀನಿ ಅಂತ ಹೋಗಿ ಕೈ ಸುಟ್ಕೊಂಡು ಬಂದರು. ಆಮೇಲೆ ನಾವು ಅಲ್ಲಿಂದ ಆಕಾಶ ಬುಟ್ಟಿ ತಂದಿದ್ವಿ, ತುಂಬಾ ಚೆನ್ನಾಗಿತ್ತು ಅದು. ನಾನು ಎಕ್ಸೈಟೆಡ್ ಆಗಿದ್ದೆ, ಇದು ಹೆಂಗಿರುತ್ತೆ ಹೆಂಗಿರುತ್ತೆ ಅಂತ. ಅದನ್ನು ತುಂಬ ಸ್ಲೋ ಆಗಿ ತೆಗಿಬೇಕು. ಜಸ್ಟ್ 50 ರುಪೀಸ್ ಅಷ್ಟೇನೆ ಇದು ಆಕಾಶ ಬುಟ್ಟಿ ಒಂದು. ಸಕ್ಕತ್ತಾಗಿರುತ್ತೆ ಮಾತ್ರ. ಅದನ್ನು ತುಂಬ ಕೇರ್ಫುಲ್ಲಾಗಿ ಓಪನ್ ಮಾಡಬೇಕು.
ವಾವ್, ಸಖತ್ತಾಗಿದೆ ಅಲ್ಲ.
ಅದರಲ್ಲಿ ಒಂದು ಚಿಕ್ಕದಾಗಿ ಒಂದು ಕಾಯಿನ್ ಥರ ಇರುತ್ತೆ, ಅದನ್ನು ಅಂಟಿಸಿದ್ರೆ ನೋಡಿ ಈ ರೀತಿ ಬ್ಲೂಮ್ ಆಗುತ್ತೆ. ಬಟ್ ನಾವು ಫಸ್ಟ್ ಟೈಮ್ ಇದನ್ನು ಅಂಟಿಸಿದ್ರಿಂದ ನಮ್ಗೆ ಅಷ್ಟು ಗೊತ್ತಾಗಲಿಲ್ಲ. ನಾನು ನಮ್ಮ ಮನೆಯವ್ರನ್ನ ಕರೆದೆ, ಟೆರಸ್ ಮೇಲೆ ಹೋಗಿ ಬಿಡೋಣ ಬನ್ನಿ ಅಂತ. ಕೆಳಗಡೆಯಿಂದ ಬಿಟ್ಟಿದ್ದಕ್ಕೆ ಅದು ತುಂಬ ದೂರ ಹೋಗಲಿಲ್ಲ ಅಂತ ನಮ್ಗೆ ಅನ್ನಿಸ್ತು. ಬಟ್ ಬೆಸ್ಟ್ ಪಾರ್ಟು ಪಟಾಕಿಗಿಂತ ಆಕಾಶ ದೀಪನೇ ಸಕ್ಕತ್ತಾಗಿತ್ತು.
ಎಲ್ಲೋ
ಎಷ್ಟು ಪಟಾಕಿ ಆಗುತ್ತೋ ಅಷ್ಟು ನಾವು ಹೊಡೆದ್ವಿ.
ಬಂದ್ಬಿಡು,
ಮತ್ತು ಅಲ್ಲಿ ಚಿಕ್ಕ ಮಕ್ಕಳೆಲ್ಲ ಇದ್ದರು, ಅವ್ರಿಗೆ ಕೂಡ ಪಟಾಕಿಗಳನ್ನ ಹಂಚಿದ್ವಿ.
ದೂರ ನಿಲ್ಲೆ,
ಅವರು ಸಖತ್ ಖುಷಿಪಟ್ಟರು. ವಾವ್, ಈ ಸತಿ ದೀಪಾವಳಿ ಅಂತೂ ನಮ್ಮ ಮುದ್ದು ಪುಟಾಣಿ ಜೊತೆ ಸಖತ್ ಸ್ಪೆಷಲ್ ಆಗಿತ್ತು.
ಬಂದ್ಬಿಡು ದೂರ.
ನಮ್ಮ ಗುಂಡುನೂ ಅಷ್ಟೇ ಪಟಾಕಿಗಳನ್ನೆಲ್ಲ ನೋಡ್ತಾ ತುಂಬ ಎಕ್ಸೈಟಿಂಗ್ ಆಗಿ ಎಂಜಾಯ್ ಮಾಡ್ತಿದ್ದ.
ಫೋಟೋ ಹಿಡಿಯೋ ತರನೇ ಹಿಡಿತಿದೆಲ್ಲ ಅದು.
ಈ ದೀಪಾವಳಿ ನಮಗೆ ತುಂಬಾ ಆನಂದ ಕೊಡ್ತು.
ಹೆಂಗೆಲ್ಲ ಕಂಡಿಡ್ದಿರ್ತಾರೆ ಇದನ್ನ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮನೆ ದೀಪಾವಳಿ ಯಾವ ರೀತಿ ಆಚರಣೆ ಮಾಡಿದ್ವಿ ಅಂತ ಹೇಳಿ. ಈ ವ್ಲಾಗು ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Will catch you in next vlog.
ಏ, ಅಲ್ಲಿ ನಿಂತ್ಕೊಂಡು ಹೇಳ್ಬೇಕಲ್ಲ ಯಾರ್ಗ.